ಜೂನ್ ಇಪ್ಪತ್ತಿಪ್ಪತ್ತೈದು ಕನ್ಯಾ ರಾಶಿಯವರಿಗೆ ಇದು ಸುಮ್ಮನೆ ಇನ್ನೊಂದು ತಿಂಗಳ ಅನ್ಸುತ್ತೆ. ಗ್ರಹಗಳು ಏನೋ ಒಂಥರ ಬೇರೆನೇ ಕತೆ ಹೇಳ್ತವೆ.
ಹೌದು, ನಿಜ.
ಒಂದ್ ಕಡೆ ನೋಡಿದ್ರೆ ಕೆರಿಯರಲ್ಲಿ ನೀವು ಯೋಚನೆನೂ ಮಾಡದೇ ಇರೋಷ್ಟು ಎತ್ತರಕ್ಕೆ ಹೋಗೋ ಸೂಚನೆ ಇದೆ, ದೊಡ್ಡ ಸಕ್ಸಸ್ ಕಾಣ್ತಿದೆ.
ಖಂಡಿತ.
ಆದರೆ ಇನ್ನೊಂದು ಕಡೆ ಅದೃಷ್ಟ ಮ್, ಸ್ವಲ್ಪ ಕೈ ಕೊಡೋ ಥರ ಕಾಣ್ತಿದೆ. ಏನ್ ಕತೆ ಇದು? ಈ ತಿಂಗಳು ನಿಮ್ಮ ಸ್ವಂತ ಪ್ರಯತ್ನ ಗೆಲ್ಲುತ್ತಾ ಅಥವಾ ಭಾಗ್ಯದ ಆಟದಲ್ಲಿ ಸೋಲುಂಟಾ?
ಹೌದು, ಇದೊಂದ್ ಸ್ವಲ್ಪ ಆಕ್ಚುಲಿ ಕಾಂಪ್ಲೆಕ್ಸ್ ತಿಂಗಳು ಅಂತಾನೆ ಹೇಳ್ಬೋದು.
ಓಕೆ.
ಮೇನಾಗೇನಂದ್ರೆ ನಿಮ್ಮ ರಾಶಿ ಅಧಿಪತಿ ಬುಧ ಇದಾನಲ್ಲ, ಅವನು ಜೂನ್ ಆರಕ್ಕೆ ನಿಮ್ಮ ಕರ್ಮಸ್ಥಾನ ಅಂದ್ರೆ ಹತ್ತನೇ ಮನೆಗೆ ಹೋಗ್ತಾನೆ.
ಹ್ಮ್ ಹಾ
ಅದು ಅವನ ಸ್ವಂತ ಮನೆ, ಮಿಥುನ ರಾಶಿ.
ಹ್ಮ್.
ಸೊ ಅಲ್ಲಿ ಅವನು ತುಂಬಾ ಸ್ಟ್ರಾಂಗ್ ಆಗ್ತಾನ.
ಓ, ಇದು ಒಳ್ಳೆ ವಿಷಯ.
ಹೌದು, ಆದ್ರೆ ಅದೇ ಟೈಮಲ್ಲಿ ಭಾಗ್ಯ ಕೊಡೋ ಶುಕ್ರ ಇದಾನಲ್ಲ, ಅವನು ತಿಂಗಳ ಹೆಚ್ಚು ದಿನ ಎಂಟನೇ ಮನೆಯಲ್ಲಿರ್ತಾನೆ.
ಹ್ಮ್
ಅದು ಅಷ್ಟು ಒಳ್ಳೆ ಸ್ಥಾನ ಅಲ್ಲ.
ಸರಿ ಸರಿ. ಈ ಎರಡರ ನಡುವೆ ಬ್ಯಾಲೆನ್ಸ್ ಹೇಗೆ?
ಅದೇ ಈ ತಿಂಗಳ ವಿಶೇಷತೆ.
ಹಾಗಾದ್ರೆ ಮೊದಲು ಆರೋಗ್ಯದ ಬಗ್ಗೆನೇ ಕೇಳೋಣ. ರಾಶಾಧಿಪತಿ ಬುಧ ಅಷ್ಟು ಸ್ಟ್ರಾಂಗ್ ಇದ್ರೆ ಆರೋಗ್ಯ ಚೆನ್ನಾಗಿರ್ಬೇಕಲ್ವಾ?
ಖಂಡಿತ, ಜನರಲ್ ಆಗಿ ಆರೋಗ್ಯ ಚೆನ್ನಾಗೇ ಇರುತ್ತೆ. ಬುಧನ ಬಲದಿಂದ ಅಂದ್ರೆ ಮೈಂಡ್ ಶಾರ್ಪ್ ಇರುತ್ತೆ, ಎನರ್ಜಿ ಇರುತ್ತೆ.
ಹ್ಮ್
ಆದ್ರೆ ಆ ಶುಕ್ರನ ವೀಕ್ನೆಸ್ ಇದೆಯಲ್ಲ, ಅದ್ರಿಂದ ಕೆಲವರಿಗೆ ಚಿಕ್ಕ ಪುಟ್ಟ ಸಮಸ್ಯೆಗಳು ಅಂದ್ರೆ ಗಂಟಲ್ ನೋವು, ಹಲ್ಲಿನ ಸಮಸ್ಯೆ, ಇಲ್ಲ ಸ್ಕಿನ್ ಅಲರ್ಜಿ ಈ ಥರ ಬರಬಹುದು.
ಹ್ಮ್
ಮುಖ್ಯವಾಗಿ ತಿನ್ನೋದ್ರಲ್ಲಿ ಸ್ವಲ್ಪ ಗಮನ ಇರ್ಲಿ. ಜಾಸ್ತಿ ಸ್ವೀಟ್ಸ್ ಅಥವಾ ತೀರಾ ಬಿಸಿ ಮತ್ತೆ ತಣ್ಣಗಿರೋದನ್ನ ಒಟ್ಟಿಗೆ ತಿನ್ನೋದು, ಅದನ್ನೆಲ್ಲ ಅವಾಯ್ಡ್ ಮಾಡೋದು ಒಳ್ಳೇದು.
ಇದು ವಿದ್ಯಾರ್ಥಿಗಳಿಗೂ ಅನ್ವಯಿಸುತ್ತಾ? ಅವರ ಓದಿಗೆ ಈ ತಿಂಗಳದ ಹೇಗಿದೆ? ಬುಧ ಸ್ಟ್ರಾಂಗ್ ಇರೋದ್ರಿಂದ ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿರುತ್ತಾ?
ಹೌದು, ಖಂಡಿತ. ಎಜುಕೇಷನ್ಗೆ ಇದು ಒಳ್ಳೆ ಟೈಮ್. ಬುಧ ಮತ್ತೆ ಗುರು ಇಬ್ರೂ ಹೆಲ್ಪ್ ಮಾಡೋದ್ರಿಂದ ವಿಷಯಗಳನ್ನ ಬೇಗ ಅರ್ಥ ಮಾಡ್ಕೊಳ್ತಾರೆ.
ಗ್ರೇಟ್.
ಆದ್ರೆ ಶನಿ ದೃಷ್ಟಿ ಕೂಡ ಇರೋದ್ರಿಂದ ಹ್ಮ್ ಸ್ವಲ್ಪ ಹಠ ಜಾಸ್ತಿ ಆಗ್ಬೋದು. ನಂದೇ ಸರಿ ಅನ್ನೋ ಥರ ಬೇರೆಯವರ ಸಲಹೆ ಕೇಳಕ್ಕೆ ಸ್ವಲ್ಪ ಹಿಂದೇಟು ಹಾಕ್ಬೋದು.
ಓ, ಹಾಗ.
ಹೌದು. ಸೊ ಕಾನ್ಸಂಟ್ರೇಟ್ ಮಾಡಿ ದೊಡ್ಡವರ ಮಾತು ಕೇಳಿದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್, ಅದರಲ್ಲೂ ಗವರ್ಮೆಂಟ್ ಜಾಬ್ಸ್ಗೆ ಟ್ರೈ ಮಾಡೋರಿಗೆ ಸಕ್ಸಸ್ ಚಾನ್ಸ್ ಇದೆ.
ಇನ್ನು ರಿಲೇಶನ್ಶಿಪ್ಸ್ ಕಡೆ ಬಂದ್ರೆ, ಲವ್ ಲೈಫ್, ಮ್ಯಾರಿಡ್ ಲೈಫ್, ಇಲ್ಲಿ ಈ ಗ್ರಹಗಳ ಪ್ರಭಾವ ಹೇಗಿರುತ್ತೆ?
ಲವ್ ರಿಲೇಶನ್ಶಿಪ್ಸಲ್ಲಿ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಚೆನ್ನಾಗೇ ಇರುತ್ತೆ.
ಓಕೆ.
ಪಾರ್ಟ್ನರ್ ಸಿಗೋ ಯೋಗ ಇದೆ. ಆದ್ರೆ ಆ ಶುಕ್ರನ ಪ್ರಾಬ್ಲಮ್ಮಿಂದ ಕೆಲವೊಮ್ಮೆ ಸಡನ್ ಆಗಿ ಮೂಡ್ ಚೇಂಜ್ ಆಗೋದು, ಇಲ್ಲ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಫುಲ್ಫಿಲ್ ಆಗ್ಲಿಲ್ಲ ಅಂತ ಕೋಪ ಬರೋದು, ಈ ಥರ ಆಗ್ಬಹುದು. ಎಸ್ಪೆಷಲಿ ಜೂನ್ ಸೆವೆಂತ್ಗೂ ಮುಂಚೆ ತಾಳ್ಮೆ ಬೇಕು.
ಹ್ಮ್ ತಾಳ್ಮೆ ಮುಖ್ಯ.
ಹೌದು. ಆದ್ರೆ ಮ್ಯಾರಿಡ್ ಲೈಫ್ ಜೂನ್ ಸಿಕ್ಸ್ ಆದ್ಮೇಲೆ ಆಕ್ಚುಲಿ ಇಂಪ್ರೂವ್ ಆಗುತ್ತೆ. ಯಾಕಂದ್ರೆ ಹತ್ತನೇ ಮನೆಯಲ್ಲಿ ಬುಧ ಗುರು ಒಟ್ಟಿಗೆ ಇರ್ತಾರಲ್ಲ, ಸಂಗಾತಿ ಜೊತೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್, ಎಲ್ಲಾದ್ರೂ ಟ್ರಾವೆಲ್ ಮಾಡೋ ಪ್ಲಾನ್, ಹೊಸ ವಿಷಯಗಳ ಬಗ್ಗೆ ಮಾತಾಡೋದು, ಇದೆಲ್ಲ ಆಗತ್ತೆ.
ಹಾ
ಪಾರ್ಟ್ನರ್ ಕೆರಿಯರ್ನಲ್ಲೂ ಗ್ರೋತ್ ಕಾಣಬಹುದು.
ಓಕೆ.
ಆದ್ರೂ ಏಳನೇ ಮನೆಯಲ್ಲಿ ಶನಿ ಇರೋದ್ರಿಂದ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಅವು ಇದ್ದೇ ಇರುತ್ತೆ ಬಿಡಿ, ಅದು ಕಾಮನ್.
ಸರಿ, ಈಗ ಅತಿ ಮುಖ್ಯವಾದ ಪ್ರಶ್ನೆ.
ಕೆರಿಯರ್, ಬಿಸ್ನೆಸ್ ಮತ್ತೆ ಲಕ್. ಇಲ್ಲೇ ಅಲ್ವಾ ಅಸಲಿ ಟ್ವಿಸ್ಟ್ ಇರೋದು? ಒಂದು ಕಡೆ ಗ್ರೇಟ್ ಸಕ್ಸೆಸ್, ಇನ್ನೊಂದು ಕಡೆ ವೀಕ್ ಲಕ್. ಇದು ಹೇಗೆ?
ಹೌದು ಹೌದು, ಇದೇ ಈ ತಿಂಗಳ ಮೇನ್ ಪಾಯಿಂಟ್. ಫಸ್ಟ್ ಲಕ್ ವಿಷಯ ಹೇಳ್ತೀನಿ. ಇಲ್ಲಿ ತುಂಬಾನೇ ಹುಷಾರಾಗಿರ್ಬೇಕು.
ಓಕೆ.
ಭಾಗ್ಯ ಕೊಡುವ ಶುಕ್ರ ಎಂಟನೇ ಮನೆಯಲ್ಲಿ ವೀಕ್ ಆಗಿರೋದ್ರಿಂದ ಮ್, ಅಂದಾಜು ಜೂನ್ ಇಪ್ಪತ್ತು ಅಥವಾ ಇಪ್ಪತ್ತೈದರವರೆಗೆ ಯಾವುದೇ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡೋದು.
ಶೇರ್ ಮಾರ್ಕೆಟ್, ರಿಯಲ್ ಎಸ್ಟೇಟ್ ಆ ಥರದ್ದ?
ಹೌದು, ಶೇರ್ ಮಾರ್ಕೆಟ್, ಲಾಟ್ರಿ ಅಥವಾ ರಿಸ್ಕಿ ಬಿಸ್ನೆಸ್ ಡೀಲ್ಸ್, ಅಂದ್ರೆ ಪೂರ್ತಿ ಲಕ್ ಮೇಲೆ ಡಿಪೆಂಡ್ ಆಗಿರೋ ಯಾವುದೇ ಕೆಲಸ ಮಾಡೋಕ್ ಹೋಗ್ಬೇಡಿ.
ನಷ್ಟ ಆಗ್ಬೋದಾ?
ನಷ್ಟ ಆಗೋ ಚಾನ್ಸ್ ತುಂಬಾನೇ ಜಾಸ್ತಿ ಇದೆ. ಸ್ವಲ್ಪ ಕಾಯೋದು ತುಂಬಾ ಒಳ್ಳೇದು.
ಸರಿ, ಲಕ್ ಸೈಡಿಗಿಡೋಣ. ಆದ್ರೆ ಕೆರಿಯರ್, ನೀವು ಹೇಳಿದ್ರಿ ಬುಧ ಹತ್ತನೇ ಮನೆಯಲ್ಲಿ ಸ್ಟ್ರಾಂಗ್ ಅಂತ.
ಎಕ್ಸಾಕ್ಟ್ಲಿ. ಕೆರಿಯರ್ ವಿಚಾರದಲ್ಲಿ ಇದು ಒಂಥರ ಗೋಲ್ಡನ್ ಪೀರಿಯಡ್ ಇದ್ದಾಗೆ. ಕರ್ಮಾಧಿಪತಿ ಬುಧ ಸ್ವಕ್ಷೇತ್ರದಲ್ಲಿ, ಅಂದ್ರ ತನ್ನದೇ ಮನೆಯಾದ ಮಿಥುನದಲ್ಲಿ ಹತ್ತನೇ ಮನೆಯಲ್ಲಿದ್ರೆ ಭದ್ರಾ ಅನ್ನೋ ಪಂಚಮಹಾಪುರುಷ ರಾಜಯೋಗ ಆಗುತ್ತೆ.
ಓ, ಭದ್ರಯೋಗ!
ಹೌದು, ಇದು ಜ್ಯೋತಿಷ್ಯದಲ್ಲಿ ಬುದ್ಧಿ, ಕಮ್ಯುನಿಕೇಶನ್, ಬಿಸ್ನೆಸ್ ಸ್ಕಿಲ್ಸ್ಗೆ ಸಂಬಂಧಪಟ್ಟ ತುಂಬಾ ಪವರ್ಫುಲ್ ಯೋಗಗಳಲ್ಲಿ ಒಂದು.
ಇದರ ಪರಿಣಾಮ ಏನು?
ಅಂದ್ರೆ ನಿಮ್ಮ ಮಾತು, ನಿಮ್ಮ ಬರವಣಿಗೆ, ನಿಮ್ಮ ಪ್ರೆಸೆಂಟೇಷನ್ ಸ್ಕಿಲ್ಸ್ ಎಲ್ಲ ಇಂಪ್ರೂವ್ ಆಗುತ್ತೆ. ಕೆಲ್ಸದಲ್ಲಿ ಪ್ರಮೋಷನ್, ಹೊಸ ಜವಾಬ್ದಾರಿಗಳು, ಬಾಸಿಂದ ಹೊಗಳಿಕೆ ಇದೆಲ್ಲ ಖಂಡಿತ ಸಿಗುತ್ತೆ.
ಜಾಬ್ ಹುಡ್ಕೋರ್ಗೆ?
ಜಾಬ್ ಹುಡ್ಕೋರ್ಗೆ ನೈಂಟಿ ಪರ್ಸೆಂಟ್ ಸಕ್ಸೆಸ್ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಒಳ್ಳೆ ಆಫರ್ ಬರುತ್ತೆ.
ವಾವ್! ಅಂದ್ರೆ ಈ ತಿಂಗಳು ಗೆಲುವು ಸಿಗೋದು ನಮ್ಮ ಸ್ವಂತ ಶಕ್ತಿ, ಸ್ವಂತ ಬುದ್ಧಿವಂತಿಕೆಯಿಂದ ಮಾತ್ರ, ಸುಮ್ನೆ ಲಕ್ಕಿಂದ ಅಲ್ಲ, ಅಲ್ವಾ?
ಕರೆಕ್ಟ್, ನಿಖರವಾಗಿ ಹೇಳಿದ್ರಿ. ನಿಮ್ಮ ಟ್ಯಾಲೆಂಟ್, ನಿಮ್ಮ ಕಮ್ಯುನಿಕೇಶನ್, ನಿಮ್ಮ ಹಾರ್ಡ್ ವರ್ಕಿಂದ ಮಾತ್ರ ನೀವು ಗೆಲ್ತೀರಾ. ಬಿಸ್ನೆಸ್ ಮಾಡೋರ್ಗೂ ಅಷ್ಟೇ.
ಹ್ಮ್
ಗುರುಬುಧ ಒಟ್ಟಿಗೆ ಇರೋದ್ರಿಂದ ಹೊಸ ಐಡಿಯಾಗಳು ಬರುತ್ತೆ, ಹೊಸ ಕ್ಲೈಂಟ್ಸ್ ಸಿಗ್ತಾರೆ, ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡೋ ಪ್ಲಾನ್ ಮಾಡ್ತೀರಾ. ಲಾಭ ಖಂಡಿತ ಜಾಸ್ತಿ ಆಗುತ್ತೆ. ಆದ್ರೆ ಅದು ನಿಮ್ಮ ಸ್ಟ್ರಾಟಜಿ, ನಿಮ್ಮ ಪ್ರಯತ್ನದ ಫಲ.
ಸೂಪರ್! ಈ ಒಳ್ಳೆ ಕೆರಿಯರ್ ಎನರ್ಜಿನ ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಳೋಕೆ ಮತ್ತೆ ಆ ವೀಕ್ ಲಕ್ ಪ್ರಾಬ್ಲಮ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಕೆ ಏನಾದರೂ ಸಿಂಪಲ್ ಪರಿಹಾರ ಇದೆಯಾ?
ಖಂಡಿತ ಇದೆ. ಶುಕ್ರನ ಬಲ ಜಾಸ್ತಿ ಮಾಡ್ಕೊಳ್ಳಕ್ಕೆ ಪ್ರತಿದಿನ ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ಅಂತ ಶುಕ್ರ ಬೀಜ ಮಂತ್ರನ ನೂರ ಎಂಟು ಸಾರಿ ಹೇಳಿ.
ಓಕೆ.
ಹಾಗೆ ಶನಿಯಿಂದ ಬರೋ ಸಣ್ಣಪುಟ್ಟ ಅಡೆತಡೆಗಳಿಗೆ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಈ ಮಂತ್ರನೂ ಹೇಳ್ಬೋದು.
ಸರಿ.
ಇದ್ರ ಜೊತೆಗೆ ಪ್ರತಿದಿನ ಹನುಮಾನ್ ಚಾಲೀಸ ಓದೋದು, ಮತ್ತೆ ಬೆಳಗ್ಗೆ ಸೂರ್ಯ ಹುಟ್ಟಬೇಕಾದ್ರೆ ಸೂರ್ಯನಿಗೆ ನೀರು ಅರ್ಪಿಸೋದು, ಅರ್ಘ್ಯ, ಇದು ಕೂಡ ತುಂಬಾನೇ ಒಳ್ಳೇದು.
ತುಂಬಾ ಧನ್ಯವಾದಗಳು. ಈ ಆಳವಾದ ವಿಶ್ಲೇಷಣೆ ಕೇಳುಗರಿಗೆ, ವಿಶೇಷವಾಗಿ ಕನ್ಯಾ ರಾಶಿಯವರಿಗೆ ಒಂದು ಕ್ಲಿಯರ್ ಪಿಕ್ಚರ್ ಕೊಟ್ಟಿದೆ ಅಂತ ಅನ್ಕೊಳ್ತೀನಿ.
ಹೌದು.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ, ಇದು ಯಾರಿಗಾದ್ರೂ ಉಪಯೋಗ ಆಗ್ಬೋದು ಅನ್ಸಿದ್ರೆ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಅಥವಾ ಗೊತ್ತಿರೋ ಬೇರೆ ಕನ್ಯಾ ರಾಶಿಯವರ ಜೊತೆ ಶೇರ್ ಮಾಡಿ.
ಹ್ಮ್.
ಮತ್ತೆ ಇದೇ ಥರದ ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಖಂಡಿತ. ಒಟ್ನಲ್ಲಿ ಹೇಳೋದಾದ್ರೆ, ಕನ್ಯಾ ರಾಶಿಯವರಿಗೆ June twenty twenty five career ಮತ್ತೆ ಬಿಸ್ನೆಸ್ಸಲ್ಲಿ ನಿಮ್ಮ ಶ್ರಮಕ್ಕೆ ಭದ್ರಯೋಗದ ರೂಪದಲ್ಲಿ ಒಳ್ಳೆ ಫಲ ಕೊಡುತ್ತೆ.
ಹೌದು.
ಆದ್ರೆ ಲಕ್ ಮೇಲೆ ಡಿಪೆಂಡ್ ಆಗ್ಬೇಡಿ, ಮತ್ತೆ ರಿಲೇಶನ್ಶಿಪ್ಸಲ್ಲಿ ಸ್ವಲ್ಪ ತಾಳ್ಮೆ ಇರ್ಲಿ.
ನಿಮ್ಮ ಸ್ವಂತ ಬುದ್ಧಿಶಕ್ತಿ, ನಿಮ್ಮ ಸಾಮರ್ಥ್ಯ, ಅದೇ ನಿಮ್ಮ ನಿಜವಾದ ಆಸ್ತಿ. ಈ ತಿಂಗಳು ನಿಮ್ಮ ಪ್ರೊಫೆಷನಲ್ ಲೈಫ್ನಲ್ಲಿ ಒಂದು ದೊಡ್ಡ ಸ್ಟೆಪ್ ಆಗಲಿ.
All the best.
ನಿಮ್ಮ ಪ್ರತಿ ಹೆಜ್ಜೆನೂ ಸಕ್ಸೆಸ್ ಕಡೆ ಕರ್ಕೊಂಡು ಹೋಗ್ಲಿ ಅಂತ ಹಾರೈಸೋಣ. ನಿಮ್ಮೊಳಗಿನ ಶಕ್ತಿನ ಎಕ್ಸ್ಪ್ಲೋರ್ ಮಾಡಿ. ಗೆಲುವು ನಿಮ್ಮದಾಗಲಿ.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.